ಟೀಚರ್ಸ್ ಡೇ ಮಾಡಿದ್ರಪ್ಪರ ಮೇಡಮ್ ಭಾರಿ ಮಾಡಿದ್ದಾರೆ.
ಆರು ತಿಂಗಳು ಹನ್ನೊಂದು ದಿನ ಕೂಡ ನಾರಾಯಣಪುರದಲ್ಲಿ ಕೂಡ ಕೂತಿದ್ರು. ಆ ಹಿಂದೆ ಕೂಡ ನಾವು ನಲವತ್ತು ದಿವಸ ನಲವತ್ತೆಂಟು ದಿವಸಗಳ ಇವರು ಒಂದು ಅನುಷ್ಠಾನ ಮಾಡಿದ್ರು.
ಅನುಷ್ಠಾನ ಮಾಡಿದ್ರು.
ಆ ಸಂದರ್ಭದಲ್ಲಿ ಕೂಡ ನಾವು ಅವರ ಜೊತೆ ನಾವು ಅವರನ್ನ ಕಂಡಿದ್ದೇವೆ. ಯಾವ ರೀತಿಯ ಅವರ ಒಂದು ಸಾಧನೆ ಇದೆ, ಯಾವುದೋ ಒಂದು ಸಾಧನೆ ಮಾಡಬೇಕು ಅಂತ ಹೇಳೋ ನಿಟ್ಟಿನಲ್ಲಿ ಪ್ರತಿ ಗ್ರಾಮ ಗ್ರಾಮಕ್ಕೆ ತೆರಳಿ ಏನೋ ಒಂದು ಕ್ರಾಂತಿಯನ್ನು ಮಾಡ್ತಾ ಇದ್ದಾರೆ.
ಮೂಲತಃ ಇವರು ಬಂತನಾಳದ ಶಾಖಾ ಮಠವಾದ ಸಂಗನ ಬಸವರ ಶಿಷ್ಯರಾದ ಮತ್ತು ಶಿವಯೋಗೇಶ್ವರ ಅಂದರೆ ಬಂತನಾಳ ಗುರುಗಳ ಶಿಷ್ಯ ಶಿಷ್ಯಂದರಾದ ಶಿವಯೋಗೇಶ್ವರ ಶಿಷ್ಯಂದರು ಇವರು. ಆಮೇಲೆ ಇವರು ಮೂರು ಜನ ಶಿಷ್ಯಂದರು, ಅಡವಿಲಿಂಗ ಮತ್ತು ಧ್ಯಾನಸಿಂಧು ಮತ್ತು ಚಿಂತಾಮಣಿ ಅಂತ.
ತಂದೆಯವರು ಆರು ತಿಂಗಳ ಹನ್ನೊಂದು ದಿನಗಳ ಒಂದು ಅನುಷ್ಠಾನ ಅಂದರೆ ಸುಮಾರು ಒಂದು ನೂರ ತೊಂಬತ್ತೊಂದು ದಿನಗಳ ಆಗ್ಬೋದು. ಆ ಒಂದು ನೂರ ತೊಂಬತ್ತೊಂದು ದಿನಗಳಲ್ಲಿ ಪ್ರತಿದಿನ ಕೇವಲ ಒಂದೇ ಒಂದು ಗ್ಲಾಸ್ ಹಾಲಿನ ಮುಖಾಂತರ ಯಾರಿಗೆ ದರ್ಶನ ಅಂದರೆ ಪ್ರತಿ ಸೋಮವಾರಕ್ಕೆ ಒಬ್ಬರಿಗೆ ಮಾತ್ರ ದರ್ಶನ ಇದೆ.
ಗಣೇಶಾಯ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ಸತ್ ತಸ್ಮೈ ಶ್ರೀ ಗುರುವೇ ನಮಃ. ಈಗ ಇಲ್ಲಿ ಅನುಷ್ಠಾನ ಮೂರ್ತಿಯಾಗಿ ಕುಳಿತಂಥ ಚಿಂತಾಮಣಿ ಮಹಾರಾಜರ ಬಗ್ಗೆ, ಅವರ ಇತಿಹಾಸದ ಬಗ್ಗೆ ಸ್ವಲ್ಪ ತಿಳಿಪಡಿಸ್ತೇನೆ. ಮೂಲತಃ ಇವರು ಬಂತನಾಳದ ಶಾಖಾ ಮಠವಾದ ಸಂಗನ ಬಸವರ ಶಿಷ್ಯರಾದ ಮತ್ತು ಶಿವಯೋಗೇಶ್ವರ ಅಂದರೆ ಬಂತನಾಳ ಗುರುಗಳ ಶಿಷ್ಯ ಶಿಷ್ಯಂದರಾದ ಶಿವಯೋಗೇಶ್ವರ ಶಿಷ್ಯಂದರು ಇವರು. ಆಮೇಲೆ ಇವರು ಮೂರು ಜನ ಶಿಷ್ಯಂದರು, ಅಡವಿಲಿಂಗ ಮತ್ತು ಧ್ಯಾನಸಿಂಧು ಮತ್ತು ಚಿಂತಾಮಣಿ ಅಂತ. ಅರಿವಿಗೆ ಅಡವಿಲಿಂಗ, ಜ್ಞಾನಕ್ಕೆ ಧ್ಯಾನಸಿಂಧು, ಚಿಂತೆಗೆ ಚಿಂತಾಮಣಿ ಅಂತ ಮೂರು ಜನ ಅವತಾರಿಗಳನ್ನು ಲೋಕ ಕಲ್ಯಾಣಕ್ಕಾಗಿ ಆ ಶಿವಯೋಗೇಶ್ವರ ಗುರುಗಳು ದೀಕ್ಷೆ ಕೊಟ್ಟು ಕ ಲೋಕ ಕಲ್ಯಾಣಕ್ಕಾಗಿ ಹೊರಹೊಮ್ಮಿಸಿದ್ದಾರೆ. ಅದೇ ರೀತಿ ಇವಾಗ ಇಲ್ಲಿ ಅನುಷ್ಠಾನಗೈದವರು ಚ ಚಿಂತೆಗಾಗಿ ಚಿಂತಾಮಣಿ ಅಂತ ಏನು ಹೆಸರಿಟ್ಕೊಂಡು ಬಂದಿದ್ದಾರೋ ಅವರು ಮಾತ್ರ ಇಲ್ಲಿ ಅನುಷ್ಠಾನ ಕೂತಿದ್ದಾರೆ. ಇವರ ಅನುಷ್ಠಾನ ಮೂರನೇ ಅನುಷ್ಠಾನ ಇದು. ಒಂದು ನಾರಾಯಣಪುರದಲ್ಲಿ, ಒಂದು ಗುಜರಾತಿನ ಗಿರಿನಾರದಲ್ಲಿ ಮತ್ತು ಈಗ ಕೋಣಸಿರಸಿಗೆಯಲ್ಲಿ ಆರು ತಿಂಗಳ ಮತ್ತು ಹನ್ನೊಂದು ದಿವಸದ ಅನುಷ್ಠಾನವನ್ನು ಗೈದಿದ್ದಾರೆ. ಮೇಲಾಗಿ ಇವರು ಎಲ್ಲ ಸಾಧು ಸಂತರಿಗೆ ಸಂತರಿಗಾಗಿ ಮತ್ತು ಎಲ್ಲ ಭಕ್ತರಿಗಾಗಿ ಮತ್ತು ಈ ಲೋಕ ಕಲ್ಯಾಣಕ್ಕಾಗಿ ತಮ್ಮ ಜೀವನವನ್ನೇ ಮುಡಿಪಿಟ್ಟು ಮುಡಿಪಾಗಿಟ್ಟು ತಮ್ಮ ಜೀವನವನ್ನು ತ್ಯಾಗ ಮಾಡೋಕ್ಕೋಸ್ಕರ ಇಲ್ಲಿ ಅನುಷ್ಠಾನಗೈದಿದ್ದಾರೆ.
ಗ್ರಾಮದಲ್ಲಿ ಶ್ರೀ ಚಿಂತಾಮಣಿ ಮಹಾರಾಜರ ಪಾದಪೂಜೆಗೆ ನನ್ನ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಇವತ್ತು ತಂದೆಯವರು ನಮ್ಮ ಗ್ರಾಮಕ್ಕೆ ಸಿಕ್ಕಿದ್ದು ನಮ್ಮದೊಂದು ದೊಡ್ಡ ಪುಣ್ಯ ಅಂತ ಹೇಳಬೇಕಾಗುತ್ತೆ. ನಾವು ಸುಮಾರು ಮೂರು ವರ್ಷಗಳ ಕಾಲದಿಂದ ಅಪ್ಪರಿಗೆ ನಮ್ಮ ಊರಿಗೆ ಆಹ್ವಾನ ಕೊಡಲು ನಾವು ಸುಮಾರು ಸಲ ಹೋದಾಗ ಅವರು ಬರ್ತೀನಿ ಬರ್ತೀನಿ ಅಂತ ಹೇಳ್ತಾಯಿದ್ರು. ಆ ಒಂದು ಅವಕಾಶ ನಮಗೆ ಈಗ ಸಿಕ್ಕಿದೆ. ತಂದೆಯವರು ಆರು ತಿಂಗಳ ಹನ್ನೊಂದು ದಿನಗಳ ಒಂದು ಅನುಷ್ಠಾನ ಅಂದರೆ ಸುಮಾರು ಒಂದು ನೂರ ತೊಂಬತ್ತೊಂದು ದಿನಗಳ ಆಗ್ಬೋದು. ಆ ಒಂದು ನೂರ ತೊಂಬತ್ತೊಂದು ದಿನಗಳಲ್ಲಿ ಪ್ರತಿದಿನ ಕೇವಲ ಒಂದೇ ಒಂದು ಗ್ಲಾಸ್ ಹಾಲಿನ ಮುಖಾಂತರ ಯಾರಿಗೆ ದರ್ಶನ ಅಂದರೆ ಪ್ರತಿ ಸೋಮವಾರಕ್ಕೆ ಒಬ್ಬರಿಗೆ ಮಾತ್ರ ದರ್ಶನ ಇದೆ. ಅಂಥ ಒಂದು ಕಠಿಣ ಈ ನಮ್ಮೆಲ್ಲ ಒಂದು ಜನರ ಕಷ್ಟಗಳನ್ನು ಪರಿಹಾರ ಆಗಲಿ, ಈ ಭಾಗದ ರೈತರ ಬೆಳೆ ಚೆನ್ನಾಗಿ ಬೆಳೆಯಲಿ, ಆ ರೈತ ಬೆಳೆದ ಬೆಳೆಗೆ ಒಳ್ಳೆಯ ಬೆಲೆ ಸಿಗಲಿ ಮತ್ತು ಇನ್ನೂ ಹತ್ತು ಹಲವಾರು ಕಷ್ಟಗಳು ದೂರ ಆಗಲೆಂದು ಇವತ್ತು ತಂದೆಯವರು ಅನುಷ್ಠಾನಕ್ಕೆ ಕೂತಿದ್ದಾರೆ. ಆ ತಂದೆಯವರಿಗೆ ಕೇವಲ ಸುತ್ತಮುತ್ತಲಿನ ಭಕ್ತರು ಅಷ್ಟೇ ಅಲ್ಲ, ಇವತ್ತು ಮಹಾರಾಷ್ಟ್ರ, ಗಣಗಾಪುರ, ಮಹಾರಾಷ್ಟ್ರ ಆಗ್ಬೋದು, ಕರ್ನಾಟಕ ಆಗ್ಬೋದು, ಆಂಧ್ರ ಆಗ್ಬೋದು, ಇನ್ನೂ ಹಲವಾರು ರಾಜ್ಯಗಳಲ್ಲಿ ತಂದೆಯವರ ಭಕ್ತರಿದ್ದಾರೆ. ನಿನ್ನೆ ಕೂಡ ಉಡುಪಿ ಚಿಕ್ಕಮಗಳೂರಿಂದ ಅನಂತ್ ಶೆಟ್ಟಿ ಅಣ್ಣವರ ಒಂದು ಬಳಗ ಬಂದು ಇದೇ ನಮ್ಮ ಕೋನಸಿರಸಗಿ ಗ್ರಾಮದ ಶ್ರೀ ಸವಳು ಬಸವೇಶ್ವರ ದೇವಸ್ಥಾನದಲ್ಲಿ ಒಂದು ಎರಡು ನೂರ ಐವತ್ತನೇ ಭಜನೆ ಕಾರ್ಯಕ್ರಮ ನಮ್ಮ ಗ್ರಾಮದಲ್ಲಿ ನೆರವೇರಿಸಿದರು. ಅವರಿಗೂ ಕೂಡ ನಾವು ಈ ಒಂದು ನಮ್ಮ ಗ್ರಾಮದ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸಬೇಕಾಗುತ್ತೆ. ಇವತ್ತು ಪ್ರತಿದಿನ ಕೂಡ ಒಂದು ದಾಸೋಹದ ವ್ಯವಸ್ಥೆ ಕೂಡ ಈ ಒಂದು ಮಠದಲ್ಲಿದೆ. ಸುಮಾರು ಈ ಒಂದು ಗೌರ್ಮೆಂಟ್ ಲ್ಯಾಂಡ್ ನಾಲ್ಕು ಎಕರೆ ಸಮೀಪ ಇದೆ,
ಮೂರು ಎಕರೆ ಮೂವತ್ತೊಂದು.
ಮೂರು ಎಕರೆ ಮೂವತ್ತೇಳು ಗುಂಟೆ ಈ ಥರ ಒಂದು ಒಂದು ಜಾಗ ಇದೆ. ಈ ಜಾಗದಲ್ಲಿ ತಂದೆಯವರು ಸಿಕ್ಕಿದ್ದು ನಮಗೆ ಒಂದು ಒಳ್ಳೆಯ ದೈವ ಅಂತ ನಮ್ಮೆಲ್ಲರೂ ಹೇಳಬೇಕಾಗುತ್ತೆ. ಅನುಷ್ಠಾನ ಕೂತಿರ್ತಕ್ಕಂಥ ದಿನಾಂಕ ಹದಿನೆಂಟು ಏಳು ಎರಡು ಸಾವಿರದ ಇಪ್ಪತ್ತೈದು ಪ್ರಾರಂಭವಾಗಿದ್ದು, ಅದೇ ರೀತಿ ಮುಕ್ತಾಯಗೊಳ್ಳುವ ದಿನಾಂಕ ಇಪ್ಪತ್ತೊಂಬತ್ತು ಜನವರಿ ಅಂದರೆ ಎರಡು ಸಾವಿರದ ಇಪ್ಪತ್ತಾರು ಅಲ್ಲಿಗೆ ಒಂದು ಮುಕ್ತಾಯ ಕಾರ್ಯಕ್ರಮ ಇರುತ್ತೆ.
ಜನವರಿ
ಆ ಒಂದು ಕಾರ್ಯಕ್ರಮದಲ್ಲಿ ಜಗದ್ಗುರುಗಳು ಕಾಶಿ ಜಗದ್ಗುರುಗಳು ಆಗಮಿಸಲಿದ್ದಾರೆ.
ಕಾಶಿ
ಅದೇ ರೀತಿಯಾಗಿ ಇನ್ನೂ ಹತ್ತು ಹಲವಾರು ರಾಜಕೀಯ ನಾಯಕರು, ಮಿನಿಸ್ಟ್ರುಗಳು ಕೂಡ ಆಗಮಿಸಿದ್ದಾರೆ.
ಸುತ್ತಮುತ್ತ ಗ್ರಾಮದ ಸ್ವಾಮಿಗಳು.
ಇವತ್ತು ಸುತ್ತಮುತ್ತಲಿನ ಮತ್ತು ಅನೇಕ ಮಠದ ಸ್ವಾಮೀಜಿಗಳು, ಸಂತರು ಮತ್ತು ಎಲ್ಲ ರಾಜ್ಯದಿಂದ ಅನೇಕ ಭಕ್ತಾದಿಗಳು ಕೂಡ ಈ ಮಠಕ್ಕೆ ಆಗಮಿಸ್ತಿದ್ದಾರೆ. ನೀವೇನು ಎ ಸಿ ಎಸ್ ಚಾನಲ್ ನಮಗೆ ಪ್ರತಿ ಇವತ್ತು ನಮ್ಮ ಗ್ರಾಮ ದೇವತೆ ಜಾತ್ರೆ ಆಗಿರ್ಬೋದು, ನಮ್ಮ ಗ್ರಾಮದ ರಾಮೇಶ್ವರ ಜಾತ್ರೆ ಆಗಿರ್ಬೋದು, ಇವತ್ತು ನಮ್ಮ ಗ್ರಾಮದ ಶ್ರೀ ಸೌಳು ಬಸವೇಶ್ವರ ದೇವಸ್ಥಾನದ ಈ ಒಂದು ಜಾತ್ರೆಯ ಕೂಡ ನೀವೇನು ನಮಗೆ ಬೆಂಬಲ ಕೊಡ್ತಾ ಇದ್ದೀರಲ್ಲ, ಈ ನಿಮ್ಮ ಬೆಂಬಲ ನಮ್ಮ ಗ್ರಾಮದ ಮೇಲೆ ಇದೇ ರೀತಿ ಇರಲಿ ಅಂತ ಹೇಳುತ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸುತ್ತೇನೆ.
ಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಪ್ರಣಮ್ಯಾ ಸರಸಾದೇವಂ ಗೌರಿಪುತ್ರ ವಿನಾಯಕಂ ಭಕ್ತವಾಸಂ ಸ್ವರೇ ನಿತ್ಯಂ ಆಯುಷ್ಯ ಸಿದ್ಧೇ. ಕರ ಚರಣಕತ ವಾ ಕಾಯಜಂ ಕರ್ಮಜಂ ವಾ ಶ್ರವಣನಜಂ ವಾ ಮಾನಸಂ ವಾ ಪರಾಧಂ ವಿಹಿತಮೇತಂ ವಾ ಸರ್ವಮೇತೇತ ಶಮಸ್ವ ಜಯ ಜಯ ಕರುಣಾಬ್ಧಿ ಶ್ರೀ ಮಹಾದೇವ ಶಂಭು. ನಮ್ಮ ಆಧ್ಯಾತ್ಮಿಕ ಗುರುಗಳು, ನನ್ನ ಜೀವನದ ಒಂದು ಭಾಗ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ, ಶ್ರೀ ಶ್ರೀ ಕಂಬಳಗಿರಿ ಮಹಾರಾಜರು. ನಮ್ಮ ಪ್ರತಿಯೊಂದು ಆಗುಹೋಗುಗಳಲ್ಲಿ ನಮ್ಮ ಜೀವನದ ನಮ್ಮೆಲ್ಲರ, ಕೇವಲ ನಾನು ಒಬ್ಬನೇ ಅಂತ ಹೇಳುವಂಥದ್ದಲ್ಲ, ನಮ್ಮೆಲ್ಲರ ಜೀವನದಲ್ಲಿ ಒಂದು ಒಳ್ಳೆಯ ಮಾರ್ಗದರ್ಶಕರಾಗಿ ನಮ್ಮನ್ನ ಈ ಒಂದು ಮಟ್ಟಕ್ಕೆ ತರುವಲ್ಲಿ ಅವರು ಕೂಡ ನನಗೆ ಸಹಾಯಕರಾಗಿ, ಶ್ರೀ ದತ್ತನ ಭಕ್ತಿಯನ್ನ ಯಾವ ರೀತಿ ನಾವು ಮಾಡಬೇಕು, ದತ್ತನ ಜೊತೆ ಯಾವ ರೀತಿ ನಾವು ವಿಲೀನ ಆಗಬೇಕು, ಗುರುಚರಿತ್ರೆ ಅಂತ ಹಿಡಿದು ಪ್ರತಿಯೊಂದನ್ನ ನಾವು ಹೇಗೆ ಪಾಲನೆ ಮಾಡಬೇಕು ಅಂತ ಹೇಳುವಂತಲ್ಲಿ ಕೈ ಹಿಡಿದು ಮುನ್ನಡೆಸಿದಂತಹ ನನ್ನ ಗುರುಗಳು ಶ್ರೀಯುತ ಕಂಬಳಗಿರಿ ಮಹಾರಾಜರು. ಬಹಳಷ್ಟು ಸಂತೋಷ ಆಗ್ತಿದೆ. ಅಲ್ಲಿ ಅವರು ಅನುಷ್ಠಾನಕ್ಕೆ ಕೂತಂತಹ ಸಮಯ ಇದು. ನೂರ ಎಂಟು ದಿವಸಗಳ ಅನುಷ್ಠಾನಕ್ಕೆ ಅವರು ಕೂತಿದ್ದಾರೆ. ಈ ಹಿಂದೆ
ಆರು ತಿಂಗಳು ಹನ್ನೊಂದು ದಿನ.
ಆರು ತಿಂಗಳು ಹನ್ನೊಂದು ದಿನ ಕೂಡ ನಾರಾಯಣಪುರದಲ್ಲಿ ಕೂಡ ಕೂತಿದ್ರು. ಆ ಹಿಂದೆ ಕೂಡ ನಾವು ನಲವತ್ತು ದಿವಸ ನಲವತ್ತೆಂಟು ದಿವಸಗಳ ಇವರು ಒಂದು ಅನುಷ್ಠಾನವನ್ನು ಮಾಡಿದ್ರು.
ಅನುಷ್ಠಾನ ಮಾಡಿದ್ರು.
ಬಜರಂಗಿ ಬಜರಂಗಿ ಸರ್.
ಆ ಸಂದರ್ಭದಲ್ಲಿ ಕೂಡ ನಾವು ಅವರ ಜೊತೆ ನಾವು ಅವರನ್ನ ಕಂಡಿದ್ದೇವೆ. ಯಾವ ರೀತಿಯ ಅವರ ಒಂದು ಸಾಧನೆ ಇದೆ, ಯಾವುದೋ ಒಂದು ಸಾಧನೆ ಮಾಡಬೇಕು ಅಂತ ಹೇಳೋ ನಿಟ್ಟಿನಲ್ಲಿ ಪ್ರತಿ ಗ್ರಾಮ ಗ್ರಾಮಕ್ಕೆ ತೆರಳಿ ಏನೋ ಒಂದು ಕ್ರಾಂತಿಯನ್ನು ಮಾಡ್ತಾ ಇದ್ದಾರೆ ಅವರು. ಅಂದ್ರೆ ಬಾಬಾರವರಿಗೆ ಏನೋ ಒಂದು ಮನಸ್ಸಿನಲ್ಲಿ ಒಂದು ತುಮುಲ ಇದೆ, ಅಂದ್ರೆ ನಾನು ಇಡೀ ಒಂದು ಧರ್ಮ ಜಾಗೃತಿಯನ್ನು ಮಾಡಬೇಕು, ಭಕ್ತಿಯನ್ನ ಎಲ್ಲರ ಮನಸ್ಸಲ್ಲಿ ನಾನು ತುಂಬಬೇಕು, ಎಲ್ಲರನ್ನ ಒಂದು ಒಂದು ಒಳ್ಳೆಯ ಕೆಟ್ಟ ಚಟಗಳಿಂದ ದೂರ ಮಾಡಬೇಕು, ಇಡೀ ಗ್ರಾಮವನ್ನು ಉದ್ಧರಿಸಬೇಕು ಅಂತ ಹೇಳುವಂತ ಒಂದು ನಿಟ್ಟಿನಲ್ಲಿ ಪ್ರತಿ ಗ್ರಾಮ ಗ್ರಾಮಕ್ಕೆ ಅವರು ತೆರಳಿ ತನ್ನ ಇಂತಹ ಒಂದು ಸೇವೆಯ ಮೂಲಕ ಅವರೊಂದು ಬಹಳ ಒಂದು ದೊಡ್ಡ ಸಾಧನೆ, ಕಠಿಣ ಸಾಧನೆ, ಸಣ್ಣ ಸಾಧನೆ ಏನಲ್ಲ ಇದು. ಇದೇನು ಇದನ್ನು ತಮಾಷೆ ವಿಷಯ ಅಲ್ಲ. ನೂರ ಎಂಟು ದಿವಸಗಳ ಒಳಗೆ ಅವರು ಇರುವುದು ಅಂತ ಹೇಳುವಂತ ಅನುಷ್ಠಾನ ತಗೊಳ್ಳುವುದು ಅಂತ ಹೇಳಿದ್ರೆ ಅದೇನು ತಮಾಷೆ ವಿಷಯ ಅಲ್ಲ. ನಾವೆಷ್ಟು ಪುಣ್ಯವಂತರು. ನನಗೆ ಬಹಳಷ್ಟು ಖುಷಿ ಆಗಿದೆ ಅಂತ ಹೇಳಿದ್ರೆ ಈ ಯಡ್ರಾಮಿಗೆ ನನಗೂ ಕೂಡ ಒಂದು ಅವಕಾಶ.
ಇಪ್ಪತ್ತು ವರ್ಷ ವರ್ಷದಿಂದ ಅವ್ರ ಜೊತೆಯಲ್ಲಿದ್ರು ಕೂಡ ಪ್ರತಿಯೊಂದು ಸಂದರ್ಭ ದತ್ತನ ಎಲ್ಲೆಲ್ಲಿ ಕ್ಷೇತ್ರಗಳಿದೆ ಪ್ರತಿಯೊಂದು ಕ್ಷೇತ್ರಕ್ಕೆ ನಾವು ತೆರಳುವವರು. ಪ್ರತಿ ವರ್ಷದಲ್ಲಿ ಕಡಿಮೆ ಅಂದ್ರೆ ಕಡಿಮೆ ಒಂದು ಮೂರ್ನಾಲ್ಕು ಸರಿ ಗಾಣಗಾಪುರಕ್ಕೆ ಬರುವವರು. ಎಲ್ಲ ಕಡೆಗಳಲ್ಲಿ ನಾವು ಏನೋ ನಮ್ಮ ಸೇವೆಯನ್ನು ನಾವು ಮಾಡ್ತಾ ಇದ್ದೀವಿ. ಆ ರೀತಿ ಆ ಭಜನೆಯನ್ನು ಕೂಡ ಹಾಗೆ ಪ್ರತಿ ಗುರುವಾರ ಭಜನೆ ನಮಗೆ ಬಹಳ ದೊಡ್ಡ ಮಟ್ಟದಲ್ಲಿ ಭಜನೆ ಆಗ್ತದೆ. ಅದರ ಈ ಹಿಂದೆ ನಮ್ಮ ಒಂದು ನೂರು ಜನರ ತಂಡ ಅದನ್ನು ಲೈವ್ ಮೂಲಕ ಮೂಲಕ ನೋಡ್ತಾ ಇದ್ರು. ಈ ರೀತಿಯ ಒಂದು ವ್ಯವಸ್ಥೆಗಳೆಲ್ಲ ಇದ್ದು ಆ ತಂಡಕ್ಕೆ ನಾವು ಕೂಡ ಪ್ರತಿ ಗುರುವಾರ ಗುರುವಾರ ಭಜನೆ ಮಾಡ್ಕೊಂಡು ಇವತ್ತಿನ ಇನ್ನಿಗೆ ಇನ್ನೂರ ಐವತ್ತನೇ ಗುರುವಾರ ಇದೇ ಜಾಗದಲ್ಲಿ ನಮಗೆ ಒಲಿದು ಬಂತದು ನಮಗೆ ಬಹಳ ವಿಶೇಷ. ಅಂದ್ರೆ ಆ ಇನ್ನೂರ ಐವತ್ತು ಆ ಭಜನೆಗಳು ಆ ದಿನ ಇಲ್ಲಿ ಬಂತು ನೋಡಿ. ಆ ದಿನ ಈ ಆ ದಿನ ಆ ದಿನ ನಮಗೆ ಬಹಳ ಶ್ರೇಷ್ಠವಾದದ್ದು. ಮತ್ತೆ ಅದು ಮುಂದಿನ ಗುರುವಾರ ಇನ್ನೂರ ಐವತ್ತೊಂದಕ್ಕೆ ಹೋಗುತ್ತೆ. ಅದು ಒಂದು ಕಡೆಯಲ್ಲಿ ಔದುಂಬರ ಸನ್ನಿಧಿ ಅಂತ ಒಂದು ಜಾಗ ಇದೆ, ಅಲ್ಲಿ ಕುತ್ಕೊಂಡು ನಾವೆಲ್ಲರೂ ಜೊತೆ ಸೇರಿ ಭಜನೆ ಮಾಡಿಕೊಂಡು ಏನೋ ಒಂದು ಧರ್ಮದ ಒಂದು ಜಾಗೃತಿಯಲ್ಲಿ ನಾವು ಕೂಡ ದತ್ತನ ವಿಶ್ವಾಸದ ಹಿಂದೆ ಶ್ರೀ ಗುರುದೇವ ದತ್ತನನ್ನ ಬಾಬಾಜಿಯವರ ಮುಖದಲ್ಲಿ ಕಂಡು, ದತ್ತನಲ್ಲಿ ಅವರನ್ನು ಕಂಡು ನಾವೆಲ್ಲವನ್ನು ಜೊತೆ ಸೇರಿಸ್ಕೊಂಡು ಎಲ್ಲರನ್ನು ಜೊತೆ ಮಾಡಬೇಕು ಅಂತ ನಿಟ್ಟಿನಲ್ಲಿ ಈ ಧರ್ಮದ ಕೆಲಸ ಅಂತ ಹೇಳಿದ್ರೆ ಇದನ್ನು ಸಣ್ಣ ವಿಷಯ ಏನಲ್ಲ. ನಾವು ಭಕ್ತಿಯ ಮಾರ್ಗದಲ್ಲಿ ನಡೆದ್ರೆ ನಮ್ಮ ಜೊತೆ ಹತ್ತು ಜನ ಒಟ್ಟಾಗ್ತಾರೆ. ನಾವು ಯಾವತ್ತೂ ಕೂಡ ಯಾರನ್ನ ದೂಷಣೆ ಮಾಡುವಂಥದ್ದಲ್ಲ, ಯಾರನ್ನು ದೂರ ಮಾಡುವಂಥದ್ದಲ್ಲ, ನಾವೆಲ್ಲರೂ ಕೂಡ ಹತ್ರ ಮಾಡುವಂತಹ ಪ್ರಯತ್ನಗಳನ್ನು ಮಾಡಬೇಕು. ಗುರುಗಳಾಗ್ಲಿ ದತ್ತಾತ್ರೇಯ ನಮ್ಗೆ ಕಳ್ಸಿಕೊಡುವಂಥದ್ದು ಎಲ್ಲರೂ ಜೊತೆ ಸೇರಬೇಕು ವಿನ ವಿಘಟನೆ ಆಗಬಾರದು. ನಿಮ್ಮೊಳಗೆ ನೀವೆಲ್ಲರೂ ಜೊತೆ ಸೇರಬೇಕು. ಇದೊಂದು ನಿಮಗೆ ಕಾರಣ ಇದೆ. ಈ ಇಡೀ ಗ್ರಾಮದಲ್ಲಿ ಅವರೊಂದು ದೇವ ದೇವತಾ ಮೂರ್ತಿಯವರು ಅವರು ಬಂದು ಇಲ್ಲಿ ಕೂತಿದ್ದಾರೆ ಅಂದ್ರೆ ನೀವೆಲ್ಲರೂ ಜೊತೆ ಆಗ್ತಾ ಇದ್ದೀರಿ, ನೀವೆಲ್ಲರೂ ಬಂದು ಒಬ್ರಿಗೊಬ್ರು ಸೇರ್ತಾ ಇದ್ದೀರಿ, ನೀವು ಮಾತಾಡ್ಕೊಂತಾ ಇದ್ದೀರಿ, ಬಹಳ ಒಂದು ಖುಷಿಯ ವಾತಾವರಣ ಇದೆ, ಜಾತ್ರೆಯ ಸಂಭ್ರಮ ಇದೆ. ಏನೋ ಒಂದು ಚಿಂತನೆಯಲ್ಲಿ ನೀವೆಲ್ಲರೂ ಕೂಡ ನೀವು ಊರಿನವರು ಬಹಳಷ್ಟು ಖುಷಿಯಲ್ಲಿದ್ದೀರಿ. ನೀವು ಪ್ರತಿಯೊಬ್ಬರ ಮುಖವನ್ನು ನಾನು ನೋಡ್ತಾ ಇದ್ದೇನೆ. ನಿಮ್ಮ ಮಾತುಗಳಾಗಲಿ, ನೀವು ಮಾಡಿ ನೀವು ಕೊಟ್ಟಂತ ನನಗೆ ಆತಿಥ್ಯ ಆಗಲಿ, ನನಗೆ ಬಹಳ ಸಂತೋಷ ಆಗ್ತಿದೆ. ನೀವು ನಿಜವಾಗ್ಲೂ ಹೇಳ್ತೀನಿ, ನೀವು ಬಹಳ ಪುಣ್ಯವಂತರು. ಅವರ ಸೇವೆ ನೀವು ಮಾಡ್ತಾ ಇದ್ದೀರಿ, ಅವರ ಹೆಸರಿನಲ್ಲಿ ನೀವೆಲ್ಲರೂ ಒಟ್ಟಾಗಿದ್ದೀರಿ. ಒಂದ್ ಕಡೆ ಸೇರುವಂಥದ್ದು, ಇಲ್ಲಿ ಒಟ್ಟು ಊಟ ಮಾಡುವಂಥದ್ದು, ಇಲ್ಲಿ ಮಲ್ಕೊಳ್ಳುವಂಥದ್ದು, ಇಲ್ಲಿ ಬಂದು ಕುತ್ಕೊಳ್ಳುವಂಥದ್ದು, ಏನೋ ನಿಮ್ಮ ಸುಖ ಕಷ್ಟಗಳನ್ನು ಮಾತಾಡುವಂಥದ್ದು, ಊರಿನ ವಿಷಯಗಳನ್ನು ನೀವು ಇಲ್ಲಿ ಬಂದು ಈ ಜಾಗದಲ್ಲಿ ಬಂದು ಮಾಡುವಂಥದ್ದು ನೋಡಿ, ಈ ಶಾ ಜಾಗಕ್ಕೆ ಶಕ್ತಿ ಇದೆ. ಅಂದ್ರೆ ಅವರ ಉದ್ದೇಶ ಏನಿದೆ ನೀವು ಅರ್ಥ ಮಾಡ್ಕೋಬೇಕು. ನಿಮ್ಮೆಲ್ಲರನ್ನೂ ಒಟ್ಟು ಸೇರಿಸ್ಬೇಕು, ನಿಮ್ಮೆಲ್ಲರನ್ನೂ ಒಂದು ಒಳ್ಳೆಯ ಒಂದು ಧರ್ಮದ ಹಾದಿಗೆ, ಒಂದು ಭಕ್ತಿಯ ಹಾದಿಗೆ ನಿಮ್ಗೆ ತರಬೇಕು. ಆ ಉದ್ದೇಶದಿಂದ ಅವರು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಮಗದೊಮ್ಮೆ ನೀವು ಕೊಟ್ಟ ಏನು ನಮಗೇನು ಆತಿಥ್ಯವನ್ನು ಕೊಟ್ಟಿದ್ದೀರಾ, ನಾನು ಆಗಲೇ ಹೇಳಿದೆ, ಇನ್ನೂರ ಐವತ್ತನೇ ಭಜನೆ ಮುಗಿಸೋದಕ್ಕೆ ನೀವು ಈ ಆತಿಥ್ಯವನ್ನ ಎಲ್ಲರ ಹೆಗಲಿಗೂ ನೀವು ಕೊಟ್ಟಿದ್ದೀರಿ. ಇದು ಇದ್ರ ಇದ್ರ ಸಂತೋಷ ನಮ್ಗೆ ಯಾವುದೂ ಇಲ್ಲ. ನಾನು ಆಗಲೇ ಹೇಳಿದೆ, ಇದು ನಮಗೆ ಕೊಟ್ಟದ್ದು ನೀವಲ್ಲ, ಶ್ರೀ ದತ್ತಾತ್ರೇಯರೇ ನಿಮ್ಮ ಕೈಯಿಂದ ನಮಗೆ ಕೊಟ್ಟಿದ್ದಾರೆ. ಅಂದ್ರೆ ಅಂದ್ರೆ ನಾವು ಅನ್ಸ್ಕೊಳ್ಳುವಂಥದ್ದು ಹಾಗೆ. ಅಂದ್ರೆ ಇಂಥ ಶಾಲು, ಈ ತುರಾಯಿಗಳು ಇದೇನು ನಮ್ಗೆ ವಿಶೇಷ ಹೊಸದೇನು ಅಲ್ಲ. ನಿರಂತರವಾಗಿ ಇದ್ರ ಜೊತೆಯೇನೆ ಏನೋ ಒಂದೊಂದು ಬೇರೆ ಬೇರೆ ಸಂಘಟನೆ ವಿಷಯದಲ್ಲಾಗ್ಲಿ, ಬೇರೆ ಬೇರೆ ಧಾರ್ಮಿಕ ವಿಚಾರಗಳಲ್ಲಿ ನಿರಂತರ ನಾವು ಇರುವವರು. ಆದ್ರೆ ಇಲ್ಲಿ ಸಿಕ್ಕಿದಂತಹ ಶಾಲು, ಇಲ್ಲಿ ಸಿಕ್ಕಿದಂತಹ ಹೂವು, ಅಧ್ಯಕ್ಷರುಗಳು ಕಾದು ಕಾದು ನಾವು ನೀವೆಲ್ಲರೂ ಕೂಡ ತೋರಿಸಿದಂತಹ ಪ್ರೀತಿ, ಇದನ್ನ ಯಾವತ್ತೂ ಕೂಡ ಈ ದಿನವನ್ನು ನಾವು ಮರಲಿಕ್ಕೆ ಸಾಧ್ಯನೇ ಇಲ್ಲ. ಅಂದ್ರೆ ಇನ್ನೂರ ಐವತ್ತನೇ ಭಜನೆ ಹಾಡಿದ ದಿನ ಅಂತ ನಾವು ಇಲ್ಲಿ ದಿನ ವಿಶೇಷವಾಗಿ ನಿಮ್ಮೆಲ್ಲರ ಜೊತೆಯೂ ದಿನ ಕಳೆದಿದ್ದೀವಿ. ಏನಾದ್ರೂ ನಮ್ಮಿಂದ ತಪ್ಪಾಗಿದ್ರೆ ತಪ್ಪಾಗಿದ್ರೆ ನನ್ನ ಕ್ಷಮಿಸಿ ಅಂತ ನಾನು ನಿಮ್ಮ ಹತ್ರ ಎಲ್ಲರ ಹತ್ರ ನಾನು ಕೈ ಮುಗಿದು ಬಿಡ್ತಾ, ನೀವು ಕೊಟ್ಟ ಆತಿಥ್ಯವನ್ನು ಎಂದಿಗೂ ನಾವು ಮರಲಿಕ್ಕೆ ಸಾಧ್ಯ ಇಲ್ಲ. ಕಂಬಳಿ ಮಹಾರಾಜರು ಯಾವತ್ತು ಕರೀತಾರೆ ಖಂಡಿತವಾಗ್ಲೂ ಇಲ್ಲಿ ನಾವು ಪ್ರತ್ಯಕ್ಷರಾಗಿರ್ತೀವಿ. ಇದು ಇದಂತೂ ನಿಜ. ಅವರ ಕಾರ್ಯಕ್ರಮಕ್ಕೆ ಏನೇ ಆಗಲಿ, ಎಷ್ಟೇ ಕಷ್ಟ ಆಗಲಿ, ಹೇಗಾದ್ರೂ ಮಾಡಿ ಬರೋಣ ಅಂತ ಯೋಚನೆ ಮೊನ್ನೆನೇ ಮಾಡಿದ್ವಿ ನಾವು. ಕಾರ್ಯಕ್ರಮ ಅಂತೂ ಬರ್ತೀವಿ, ಅದನ್ನು ಅವ್ರು ದಯಪಾಲಿಸಬೇಕು. ನಮ್ಗೆ ಯಾರಿಗೂ ಏನೂ ತೊಂದರೆ ಕೊಡದೆ ಅವರ ನಮ್ಮ ಶ್ರೀರಕ್ಷೆಯಲ್ಲಿ ನಾವಿದ್ರೆ ನಾವು ಅಲ್ಲಿ ಬೇಡ್ಕೊಂಡದ್ದು ಕೂಡ ಅದನ್ನೇ ನಮ್ಮನ್ನ ನೋಡ್ತಾ ಇದ್ದಾರೆ. ಅವತ್ತು ಕೂಡ ನಮಗೆ ಹೇಳಿದ್ದೆ, ಆ ದಿವಸ ನಮ್ಮ ನೆನಪು ಮಾಡ್ಕೊಳ್ಳಿ, ಅಲ್ಲಿ ಬಂದು ಭಜನೆ ಮಾಡ್ತೀವಿ ನಾವು ಅಂತ ಹೇಳುವಂಥದ್ದು. ಅವತ್ತೇ ಅವ್ರು ಹೇಳಿದ್ರು, ನಿಮ್ಮ ಜೊತೆ ಎಲ್ಲರ ಹತ್ರ ಹೇಳಿದ್ದಾರೆ ಅವರು. ಅದಕ್ಕಿಂತ ಖುಷಿ ನಮ್ಗೆ ಯಾವುದೂ ಇಲ್ಲ. ಅವರಿಗೆಲ್ಲವೂ ತಿಳಿದಿರುತ್ತೆ, ಅವರು ಕೂಡ ಇದನ್ನು ನೋಡ್ತಾ ಇದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗಾಗಿ ನಿಜವಾಗ್ಲೂ ಅವರಿಗೆ ಮತ್ತೊಮ್ಮೆ ನಾನು ಮತ್ತೆ ಶಿರ ಶಿರಸಾಂಗ ನಮಿಸುತ್ತಾ ನಿಮಗೆಲ್ಲರದ್ದು ಕೂಡ ಮತ್ತೊಮ್ಮೆ ಧನ್ಯವಾದವನ್ನು ಹೇಳ್ತಾ, ನನ್ನ ಎರಡು ಮಾತುಗಳಿಗೆ ನೀವು ಅವಕಾಶ ಕೊಟ್ಟಂತ ನಿಮ್ಮೆಲ್ಲ ಗುರು ಹಿರಿಯರಿಗೆ ಮತ್ತೊಮ್ಮೆ ನಾನು ನಮ್ಮನ್ನು ನಮಸ್ಕರಿಸುತ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ಹಾಕ್ತೇನೆ. ಜೈ ಶ್ರೀ ಗುರು, ಜೈ ಶ್ರೀರಾಮ್, ಜೈ ಶ್ರೀ ಗುರುದೇವದತ್ತ.